ನಮಸ್ಕಾರ ಎಲ್ಲರಿಗೂ, welcome back to my channel. ನವರಾತ್ರಿಯ ಮೊದಲನೇ ದಿನದ ವ್ಲಾಗನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಸ್ನಾನ ಗೀನ ಮುಗಿಸ್ಕೊಂಡು ದೇವ್ರ ಪೂಜೆಗೆಲ್ಲ ಅಣಿ ಮಾಡ್ಕೋಬೇಕಲ್ರಿ. ಸೊ ಹೀಗಾಗಿ ಹೂ ತೊಗೊಂಬಂದು ಇಟ್ಕೊಂಡಿದ್ದೆ ನಿನ್ನೆ, ಸ್ವಲ್ಪ ಕಟ್ಕೊಂಡ್ರಾತು ಮತ್ತೆಲ್ಲ ರೆಡಿ ಮಾಡ್ಕೊಂಡ್ರಾತು ಅಂತ ದೇವ್ರ ರೂಮ್ನ್ಯಾಗ ಬಂದಿದ್ದೆ. ಅದಾದಮೇಲೆ ಒಂದೇ ಸತಿಗೆ ನಾನು ಪೂಜೆ ಎಲ್ಲ ಯಾವ ರೀತಿ ಮಾಡೀನಿ ಅಂತ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಸಂಡೇ ಅಲ್ರಿ, ಸಿದ್ದರು ಸ್ವಲ್ಪ ಮಲ್ಕೊಂಡಿದ್ದೆ, ನಾನು ಒಬ್ಬಕ್ಕೆ ಬೇಗ ಎದ್ದು ಎಲ್ಲ ಮಾರ್ನಿಂಗ್ ರೂಟೀನ್ ಮುಗಿಸ್ಕೊಂಡು ಪೂಜೆ ಎಲ್ಲ ಆತು. ಇನ್ನು ಒಂಬತ್ತು ದಿನ ನಾನು ದೀಪ ಹಚ್ಚಿಟ್ಟಿರ್ತೀನಿ, ಅದನ್ನು ನಿನ್ನೆ ವ್ಲಾಗ್ನಾಗೆಲ್ಲ ಶೇರ್ ಮಾಡ್ಕೊಂಡೀನಿ. ಸೊ ಈ ರೀತಿ ಇವತ್ತು ನವರಾತ್ರಿ ಮೊದಲನೇ ದಿನದ ಪೂಜೆ ಆಗೈತೆ ನೋಡಿರಿ. ಒಂಬತ್ತು ದಿನ ಏನು ಮಾಡ್ತೀನಿ ಅಂದ್ರೆ ಬರೀ ಹೂವು ಏರಿಸ್ಕೊಂಡು ಪೂಜೆ ಮಾಡಿಕೊಂಡು ಬರ್ತೀನಿ ಮತ್ತು ಉಪವಾಸ ಮಾಡ್ತೀನಿ. ಇಷ್ಟು ನಂದು ಇರ್ತೈತಿ. ಇನ್ನು ನಾಷ್ಟಕ್ಕಂದ್ರೆ ಸ್ವಲ್ಪ ಸಾಬುದಾನಿ ಮಾಡಬೇಕು ಅಂತ ಅಂದ್ಕೊಂಡಿನಿ.
ಜಸ್ಟ್ ಪೂಜಾ ಮುಗಿಸ್ಕೊಂಡು ಬಂದೆ ನೋಡ್ರಿ. ಸಂಡೇ ಇವತ್ತು ಸಿದ್ದು ಬೇರೆ ಲೇಟಾಗೈತೆ, ಕೆಳಗೆ ಹೋಗೋಣ ಆಟ ಆಡೋಕೆ ಇನ್ನೂ ಬಂದಿಲ್ಲ, ಸ್ನಾನನೂ ಆಗಿಲ್ಲ ಅವನು. ನಾನು ಸ್ವಲ್ಪ ಬೇಗನೆ ಎದ್ದಿದ್ನಿಲ್ಲ, ಹೀಗಾಗಿ ಮಾರ್ನಿಂಗ್ ರೂಟೀನ್ ಜೊ ಮುಗಿಸ್ಕೊಂಡು ಜೊತೆ ಜೊತೆಗೆಲ್ಲ ಪೂಜೆನ ಆಯ್ತು. ಮತ್ತು ಮಧ್ಯಾಹ್ನಕ್ಕೆ ನಾಷ್ಟಕ್ಕಂದ್ರೆ ಇವತ್ತು ನಾನು ಸಾಬುದಾನ ಮಾಡಕತ್ತೀನಿ. ಮೊದಲನೇ ದಿನ ಅಲ್ಲ, ನಂದು ಒಂಬತ್ತು ಒಂಬತ್ತು ದಿನ ಉಪವಾಸ ಇರ್ತೈತಿ. ಸೊ ಉಪವಾಸದ ಉಪವಾಸದ ಪ್ರಿಪ್ರೇಷನ್ ಯಾವ ರೀತಿ ಮಾಡ್ಕೊಂಡೀನಿ ಅಂತಂದು ನಿನ್ನೆ ವ್ಲಾಗ್ನಾಗೆಲ್ಲ ಶೇರ್ ಮಾಡ್ಕೊಂಡೀನಿ, ಮತ್ತು ಯಾವ ರೀತಿ ಎಲ್ಲ ಮಾಡ್ತೀನಿ ಅಂತಂದು. ಸೊ ಏನೇನೆಲ್ಲ ತಂದು ಇಟ್ಕೊಂಡೀನಿ ಅಂತ. ಸೊ ಇವತ್ತಿಂದ ನಂದು ಉಪವಾಸ ಶುರು ಆಗುತ್ತಲ್ರಿ, ಹೀಗಾಗಿ ಮೊದಲೇ ದಿನ ಅಂದು ಮೂರು ಜನರಿಗೆ ಆಗ್ತೈತೆ ಅಂತ ಸಾಬುದಾನ ನೆನೆ ಇಟ್ಟೀನಿ. ಸಾಬುದಾನದ ರೆಸಿಪಿ ಭಾಳ ಸತಿ ಶೇರ್ ಮಾಡ್ಕೊಂಡೀನಿ, ಹೀಗಾಗಿ ಜಸ್ಟ್ ಏನು ರೆಸಿಪಿಯನ್ನು ಶೇರ್ ಮಾಡ್ಕೊಳಂಗಿಲ್ಲ. ಇನ್ನೊಂದು ಅಂದ್ರೆ ಮಧ್ಯಾಹ್ನಕ್ಕೆ ನೋಡ್ತೀನಿ ಸಿದ್ದು ಮತ್ತು ನಮ್ಮ ಮನೆಯವರೆಲ್ಲ ಚಪಾತಿ ಮತ್ತು ಪಲ್ಯ ಬೇಕಂದ್ರೆ ಮಾಡ್ತೀನಿ. ಸೊ ಇವತ್ತಿನ ಮಧ್ಯಾಹ್ನ ತನಕ ಅಂತೂ ಇಷ್ಟ ಆಯ್ತು. ಇನ್ನು ನನಗೆ ಅಂತಂದ್ರೆ ನಾನು ಇವತ್ತು ಸಾಬುದಾನ ತಿಂದಮೇಲೆ ನೋಡ್ತೀನಿ, ಹೊಟ್ಟೆ ಹಸಿವು ಆತಂದ್ರೆ ಹಾಗೆ ಏನಾದ್ರು ಸ್ವಲ್ಪ ಹಾಲು ಮತ್ತು ಈ ಥರ ಲಿಕ್ವಿಡ್ ಏನಾರ ಫ್ರೂಟ್ಸ್ ಅವು ಇವು ಇಟ್ಕೊಂಡಿರ್ತೀನಲ್ಲ, ಸ್ನ್ಯಾಕ್ಸ್ ಅದು ಇರ್ತೈತಿ. ಸೊ ಅದನ್ನು ತಿಂತೀನಿ. ಮತ್ತು ಅದು ಹಿಟ್ಟು ಮತ್ತು ಇದನ್ನು ತೋರಿಸಿದ್ನಲ್ಲ ಅದನ್ನಂತೂ ಇಟ್ಕೊಂಡಿರ್ತೀನಿ. ಒಂಬತ್ತು ದಿನ ಏನಾದರೂ ಸ್ಪೆಷಲ್ ಮಾಡಿದಂತೂ ಶೇರ್ ಮಾಡ್ಕೋತೀನಿ. ಇವತ್ತು ಮೊದಲೇ ದಿನ ಆಗಿದ್ರೆ ಸಾಬುದಾನನ ಮಾಡಕತ್ತೀನಿ. ಸ್ವಲ್ಪ ಲೇಟೂ ಆಗುತ್ತಲ್ರಿ, ಯಾಕಂದರೆ ಸಿದ್ದು ಬಂದು ಇನ್ನು ಸ್ವಲ್ಪ ಅಂದರೆ ಈಗ ನಾನು ಪೂಜೆ ಮಾಡಿದ ತಕ್ಷಣ ಒಂದು ಸ್ವಲ್ಪ ಟೀ ಕುಡ್ದಿರ್ತೀನಿ, ಇಲ್ಲಾಂದ್ರೆ ಹಾಲು ಹಿಂಗೆ ಏನಾರ ಕುಡ್ದಿರ್ತೀನಿ. ಈ ರೀತಿ ಒಂಬತ್ತು ದಿನದ ಐದು ನೋಡ್ರಿ. ಇವತ್ತು ಫಸ್ಟ್ ಡೇ. ಮತ್ತು ಇನ್ನು ಸಂಜೆ ಮುಂದಂತೂ ನೋಡ್ತೀವಿ ಕೆಳಗೆ. ಇವತ್ತು ಆರೆಂಜ್ ಕಲರ್ ಐತಿ ಅದ್ರಾಗ, ಸೊ ಆರೆಂಜ್ ಡೇ ನೋಡ್ತೀವಿ. ಸಾಯಂಕಾಲ ಮತ್ತೆ ಏನೆಲ್ಲ ಆಗ್ತತಿ ಅಂತ ಮಧ್ಯಾಹ್ನ ಅದು ಶೇರ್ ಮಾಡ್ಕೊಂಡು ಮಾಡ್ಕೊತೀನಿ. ಕೆಲವು ಸತಿ ಏನಾಗ್ತದೆ, ಈಗ ಸಿದ್ದುಂದು ಅಬ್ಯಾಕಸ್ ಕ್ಲಾಸ್ ಮುಗಿಯಕ್ಕೆ ಬಂತಲ್ರಿ, ಹೀಗಾಗಿ ಅವನು ವರ್ಕ್ಶೀಟನ್ನು ಆನ್ಲೈನ್ ಕಳಿಸ್ತಾರೆ. ಅವನು ಅಲ್ಲೇ ಸಾಲ್ವ್ ಮಾಡಿ ಸಮ್ಮನ ಅದನ್ನ ಸಬ್ಮಿಟ್ ಮಾಡ್ಬೇಕಾಗತ್ತೆ. ಕೆಲವೊಂದು ಸತಿ ಮಧ್ಯಾಹ್ನ ಹಿಡ್ಕೊಂಡು ಕೂತಿರ್ತಾನೆ ನಮ್ಮ ಮೊಬೈಲ್. ಸೊ ಹೀಗೆಲ್ಲ ಆಗ್ತೈತಿ. ಸೊ ಜಸ್ಟ್ ಇವತ್ತು Navratri ಮೊದಲನೇ ದಿನದ ಪೂಜೆ ಮತ್ತು ನನ್ನ ರೂಟೀನ್ ಜೊತೆಗೆ ಬೆಳಗಿನ ಪೂಜೆ ಮತ್ತು ಸಾಯಂಕಾಲದ ಏನೆಲ್ಲ ಆಗ್ತೈತಿ ಅಂತ ಇವತ್ತಿನ ಬ್ಲಾಗ್ನ ಅಂತೂ ಶೇರ್ ಮಾಡ್ಕೊಂಡು ಮಾಡ್ಕೋತೀನಿ. ಮತ್ತು ನಾಳೆ ನಾಡಿದ್ದು ಹೆಂಗೆ ಹೆಂಗೆ ಆಗ್ತತ್ತೋ ಹಂಗೆ ಶೇರ್ ಮಾಡ್ಕೋತೀನಿ. ಮತ್ತು ಅದ್ರ ಜೊತೆ ಜೊತೆಗನ ಉಪವಾಸದ ಏನಾದರೂ ಹೊಸ ರೆಸಿಪಿಗಳನ್ನು ಮಾಡಿದ್ನಿ ಅಂತಂದ್ರೆ ನಾನು ಅದನ್ನು ಖಂಡಿತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಇವತ್ತಂತೂ ಸಾಬುದಾನ ಆಗೈತಿ. ಸೊ ನಾಳೆ ಹಿಟ್ಟಿಂದು ಅದು ಮಿಕ್ಸ್ ಹಿಟ್ಟಿರುತ್ತಲ್ರಿ, ಬ ಸಾಬುದಾನ ಮತ್ತು ರಾಜ್ಗೀರ್ ಅದೆಲ್ಲ ಹಿಟ್ಟಿರುತ್ತಲ್ಲ ಅದ್ರದ್ದು ಮತ್ತು ಚಪಾತಿಗತೆ ಲಟ್ಟಿಸ್ಕೋತೀನಿ ನಾನು. ಹಾಂ, ಅದು ಆಮೇಲೆ ದೋಸೆ ಟೈಪ್ ಹಾಕ್ಕೋತೀನಿ. ಮತ್ತು ಈರುಳ್ಳಿ ಬೆಳ್ ಬೆಳ್ಳುಳ್ಳಿ ಈ ಥರ ಏನೋ ಸಾಸಿವೆ ಮತ್ತು ಕರಿಬೇವು ಕೊತ್ತಂಬರಿ ಈ ಥರ ಏನು ಒಬ್ರು ಕರಿಬೇವು ಕೊತ್ತಂಬರಿ ತಿಂತಾರೆ, ನಾನು ಹಾಕಿರ್ತೀನಿ. ತೀರಾ ಅಷ್ಟೂ ಮಾಡೋಂಗಿಲ್ಲ. ಸ್ವಲ್ಪ ಹಣ್ಣು ಹಾಲು ಆ ಥರ ಲಿಕ್ವಿಡ್ ಎಲ್ಲ ಜಾಸ್ತಿ ತೊಗೋತಿರ್ತೀನಿ. ಈ ರೀತಿ ಉಪವಾಸದಾತು ಮತ್ತು ಮೊದಲನೇ ದಿನದ ಪೂಜೆ ಎಲ್ಲ ಆಗೈತೆ ನೋಡ್ರಿ. ಈಗ ಸ್ವಲ್ಪ ನಾಷ್ಟ ಮಾಡ್ಕೋತೀನಿ. ಮತ್ತು ಅದ್ರ ಜೊತೆ ಜೊತೆಗನ ಏನು ಮಾಡ್ತೀನಿ ಅಂದ್ರೆ ಮಧ್ಯಾಹ್ನಕ್ಕೆ ಇವ್ರಿಗೆ ಏನು ಬೇಕೋ ಕೇಳಿಕೊಂಡು ಸ್ವಲ್ಪ ಹಿಟ್ಟು ಕಲಿಸ್ಬೇಕು ಅಂತ ಹಾಕ್ಕೊಂಡು ಇಟ್ಕೊಂಡಿನಿ. ಚಪಾತಿ ಹಿಟ್ಟು ಕಲಸಿ ಇಡ್ತೀನಿ. ಬೇಕಂದ್ರೆ ಪಲ್ಯ ಮಾಡ್ತೀನಿ. ಪಲ್ಯ ನೋಡ್ತೀನಿ ಏನು ಮಾಡ್ತೀನೋ ಗೊತ್ತಿಲ್ಲ. ಮಧ್ಯಾಹ್ನ ಈಗ ಸಾಬುದಾನ ತಿಂದರೆ ನಮ್ಮ ಸಿದ್ದು ಮತ್ತು ಸ್ವಲ್ಪ ಉಳಿದ್ರೆ ಅವನು ತಿಂದ ತಿಂತಾನೆ. ಸೊ ಹೀಗಾಗಿ ಜಸ್ಟ್ ಒಂದು ಸ್ವಲ್ಪ ಚಪಾತಿ ಹಿಟ್ಟು ಕಲಸಿ ಇಡ್ತೀನಿ. ಇನ್ನು ಮತ್ತು ಸಾಯಂಕಾಲ ಏನೆಲ್ಲ ಆಗ್ತೈತೆ ಅಂತ ಶೇರ್ ಅಂತೂ ಮಾಡ್ಕೋತೀನಿ. ಚಪಾತಿ ಹಿಟ್ಟು ಕಲಸಿ ಇಟ್ಟು ಬಂದೆ ನೋಡ್ರಿ. ಎಲ್ಲ ಕೆಲಸ ಆಲ್ಮೋಸ್ಟ್ ಮುಗ್ದಂಗೆ ಆಗೈತಿ ನನಗೆ. ಸೊ ಸಾಯಂಕಾಲಕ್ಕೆ ಇವತ್ತು ಆರೆಂಜ್ ಕಲರ್ ಐತಲ್ಲ, ಸೊ ಹೀಗಾಗಿ ಫ್ರೆಂಡ್ಸ್ ಒಂದಿಷ್ಟು ನಮ್ಮ ಗ್ರೂಪು ನೋಡಿರಲ್ಲ ನೀವು ಭಾಳ ಜನ, ನಮ್ಮ ಗ್ರೂಪ್ನವರೆಲ್ಲ ನಾವು ಇವತ್ತು ಆರೆಂಜ್ ಕಲರು ಸೀರೆ ಉಟ್ಕೋಬೇಕಂತ ಮಾಡೇವಿ. ಸೊ ಈ ಸೀರೆ ಉಟ್ಕೋಬೇಕಂತ ಮಾಡೇನಿ. ನಮ್ಮ ತಂಗಿ ಕೊಟ್ಟಿದ್ಲಿ ಇದನ್ನ. ಸೊ ಆರೆಂಜ್ ಕಲರ್ ಸೀರೆ ಮತ್ತು ಗ್ರೀನ್ ಬಾರ್ಡ್ರ್ ಐತಲ್ಲ ಇದಕ್ಕೆ, ಸೊ ಗ್ರೀನ್ ಬಾರ್ಡರಿಗೆ ಮ್ಯಾಚ್ ಆಗ್ತೈತಿ ಅಂತಂದು ಇದನ್ನು ಜುಮ್ಕೇನು ಹಾಕ್ಕೊಳ್ಳಲ್ಲ. ಸೊ ಈ ಥರ ಗ್ರೀನ್ ಕಲರ್ದು ಇಷ್ಟು ಮ್ಯಾಚ್ ಮಾಡಿ ಇಟ್ಕೊಂಡೀನಿ ಸೀರೆ. ಮತ್ತು ಈ ಸೀರೆ ಇದಿಷ್ಟು ಜ್ಯುವೆಲ್ರಿ ಮತ್ತು ಗ್ರೀನ್ ಬಳಿ ಹಾಕ್ಕೋಬೇಕಂತ ಮಾಡೀವಿ, ಮಾತಾಡ್ಕೊಂಡಿವಿ ಮ್ಯಾಚಿಂಗ್ ಹಾಕ್ಕೊಳ್ಳೋಣ ಅಂತ ಏನು. ಫಸ್ಟ್ ಡೇ ಎಲ್ಲ ಉಪವಾಸ ಮಾಡಿರ್ತೀವಿ ಮತ್ತು ಕೆಲವೊಬ್ಬರು ಹೆಚ್ಚಾಗಿ ಇಲ್ಲೇ ಘಟಸ್ಥಾಪನೆ ಮಾಡ್ತಾರೆ. ಮತ್ತು ಹೆಣ್ಮಕ್ಳು ಫಸ್ಟ್ ಸೀರೆ ಉಟ್ಕೊಂಡ್ರೆ ಚೆನ್ನಾಗಿರ್ತತಿ ಅಂತ ಮಾತಾಡ್ಕೊಂಡಿವಿ. ಆದರೆ ಇನ್ನೊಂದು ಏನಾಗ್ತದೆ ಅಂದರೆ ನಾವು ಸೀರೆ ಉಟ್ಕೊಂಡು ಹೋದ್ವಿ ಅಂದರೆ ಕೆಳಗೆ, ನಾನು ಈ ಈ ವರ್ಷ ನಿಮ್ಗೆ ಹೇಳ್ದಂಗೆ ನಾನು ವರ್ಕ್ ಗರ್ಭ ವರ್ಕ್ಶಾಪಿಗೆ ಹೋಗಿರಲಿಲ್ಲ. ಯಾಕಂದರೆ ಈ ಸಿದ್ದು ಭಾಳ ಹುಷಾರಿರಲಿಲ್ಲ ಮತ್ತು ನನಗೂ ಸ್ವಲ್ಪ ನೆಗಡಿ ಆಗಿ ಒಂದು ಎರಡು ದಿನ ಹೋದೆ, ಆಮೇಲೆ ಹೋಗಲೇ ಇಲ್ಲ. ಸೊ ಹೀಗಾಗಿ ಮತ್ತೆ ನಾನು ಬಿಟ್ಟ ಬಿಟ್ಟೆ, ಹೋಗಲೇ ಇಲ್ಲ.
ಸಿದ್ದುಗ ಭಾಳನ ಆರಾಮಾಗಿದ್ದಿಲ್ಲ. ಈ ಕೆಳಗೆ ಒಂದು ಸ್ವಲ್ಪ ಬಿದ್ದವನಿಗೆ ಮಂಡಿಗೆ ಪೆಟ್ಟಾಗಿತ್ತು, ಅದು ಒಂದು. ಆಮೇಲೆ ವಾಂತಿ, ಜ್ವರ ಭಾಳ, ಅದು ವೈರಲ್ ಅಂತೂ ಕೆಟ್ಟ ವಾತಾವರಣ ಇತ್ತು ಇಲ್ಲಂತೂ. ಸೊ ಹೀಗಾಗಿ ನಾನು ಹೋಗಲಿಲ್ಲ ಈ ವರ್ಷ. ಆದರೆ ಅವ್ರು ಮಾಡೋದು ನೋಡಿ ಅಂದರೆ ಜಲ್ದಿನ ಮ್ಯಾಚ್ ಮಾಡ್ಕೋತೀವಿ, ಯಾಕೆ ಮಾಡ್ಕೋತೀವಿ, ಪ್ರತಿ ವರ್ಷ ನಾವು ಮಾಡ್ತೀವಲ್ಲ, ಹೀಗಾಗಿ ನಮ್ಮದು ಈ ವರ್ಷ ಅಂತೂ ಆಗಲಿಲ್ಲ. ಸೊ ಫಸ್ಟ್ ಡೇ ಎಲ್ಲ ಈ ರೀತಿ ಆರೆಂಜ್ ಕಲರು, ಹಾಂ ಇದು ಮ್ಯಾಚ್ ಆಗ್ತೈತಿ. ಗ್ರೀನ್ ಕಲರು ಅಂದರೆ ಇದು ಭಾಳ ವಜ್ಜೆ ಅನಿಸ್ತತಿ. ನೋಡ್ತೀನಿ ಯಾವ ಇದನ್ನ ಹಾಕೋಬೇಕು ಅಂತ ಅಂದ್ಕೊಂಡಿನಿ. ಇದನ್ನು ಇದು ನಂಗೆ ಖರೇನಂದ್ರೆ ಭಾಳ ಲೈಕ್ ಆಗ್ತೈತಿ. ಸೊ ಇಷ್ಟು ಇವತ್ತಿಂದು ಗ್ರೀನ್ ಬ್ಲೌಸ್ ಐತಲ್ಲ, ಗ್ರೀನ್ ಬ್ಲೌಸಿಗೆ ಮ್ಯಾಚ್ ಆಗ್ತೈತಿ ಅಂತ ಇವನ್ನೆಲ್ಲ ತೆಗೆದು ಇಟ್ಕೊಂಡಿನಿ. ಸೊ ಇವತ್ತಿನ ಇಷ್ಟು ರೆಡಿ ಮಾಡಿ ಇಟ್ಕೊಂಡು, ಯಾಕಂದ್ರೆ ಮತ್ತು ಸಾಯಂಕಾಲ ನನಗೂ ಏನಾರ ಮಾಡ್ಕೋಬೇಕು. ಮತ್ತು ಅಡುಗೆ ಮಾಡಿಟ್ಟು ಎಂಟು ಗಂಟೆ ಅಂದರೆ ಎಂಟೂವರೆ ಒಂಬತ್ತು ಹೊಡಿಸ್ತಾರೆ ಎಲ್ಲ ಹೆಣ್ಮಕ್ಳು. ಊಟ ಮಾಡಿಕೊಂಡು ಎಲ್ಲ ಮಾಡಿ ಬರೋಷ್ಟೊತ್ತಿಗೆ ಅಂತ ಲೇಟ್ ಮಾಡಿ ಬಿಡ್ತಾರೆ. ಸೊ ಹೀಗಾಗಿ ಯಾಕಂದ್ರೆ ಮತ್ತು ಹತ್ತು ಗಂಟೆಗೆ ಎಲ್ಲ ಫುಲ್ ಬಂದ್ ಮಾಡಿಬಿಡ್ತಾರೆ ಇಲ್ಲಿ. ಹತ್ತು ಅಂದ್ರೆ ಹತ್ತು ಕಾಲು ಅಷ್ಟೇ. ಯಾಕಂದರೆ ಹತ್ತು ಗಂಟೆ ಮೇಲೆ ಏನೂ ಇಲ್ಲಿ ಆವಾಜ್ ಬರಬಾರ್ದು, ಸೊಸೈಟಿ ಒಳಗೆ ಅದು ಒಂದು ರೂಲ್ಸ್ ಇರುತ್ತಲ್ಲ ರೀ. ಹಿಂಗಾಗಿ ಈಗ ಬೆಳಿಗ್ಗೆ ಜಾಬ್ ಮಾಡೋರು ಇರ್ತಾರೆ, ಮತ್ತು ಹುಡುಗರು ಸ್ಕೂಲಿಗೆ ಹೋಗ್ತಾವೆ. ಹೀಗಾಗಿ ಹತ್ತು ಗಂಟೆ ಅಂದ್ರೆ ಹತ್ತು ಗಂಟೆ ತನಕ ಅಷ್ಟೇ. ನಾವೇನು ಮಾಡ್ತೀವಿ, ಸ್ವಲ್ಪ ಒಂಬತ್ತು ಗಂಟೆ ಮೇಲೆ ಹೋಗ್ತೀವಿ. ಒಂದು ತಾಸು ಹೆಚ್ಚು ಕಮ್ಮಿ ಒಂದು ತಾಸು ಸ್ವಲ್ಪ ಎಂಜಾಯ್ ಮಾಡಿ ಮತ್ತು ದಾಂಡಿಯಾ ಮತ್ತು ಗರ್ಬ ಆಡಿ ಬರ್ತೀವಿ. ಪ್ರತಿ ವರ್ಷ ಇಷ್ಟ ಮಾಡೋದು. ಈಗ ಇವತ್ತು ಫಸ್ಟ್ ಡೇ ಹೆಂಗೆ ಆಗ್ತತಿ, ಯಾರೋ ಅಷ್ಟು ಹೆಣ್ಮಕ್ಳು ಜಾಸ್ತಿ ಬಂದಿರ್ತಾರೆ ಇಲ್ಲ ಗೊತ್ತಿಲ್ಲ, ನಾವಂತೂ ಹೋಗಿ ಹೋಗ್ತೀವಿ. ನಮ್ಮದು ಗ್ರೂಪ್ ಐತಲ್ಲ, ಹೀಗಾಗಿ ನಾವು ಹೋಗಿರ್ತೀವಿ. ನೋಡೋಣ ಇವತ್ತು ಫಸ್ಟ್ ಡೇ ಹೆಂಗೆಲ್ಲ ಆಗ್ತತಿ ಅಂತ ಶೇರು ಮಾಡ್ಕೋತೀನಿ. ಸಣ್ಣ ಸಣ್ಣ ಕ್ಲಿಪ್ಸ್ ಅಂತೂ ತೊಗೊಂಡ ತೊಗೋತೀನಿ, ಯಾಕಂದ್ರೆ ನಾನು ಮೊಬೈಲ್ ಒಯ್ದೆ ಅಂದ್ರೆ ಬೇರೆ ಕಡೆ ಯಾರಿಗಾರ ಕೊಡಬೇಕು. ಸಿದ್ದು ಯಾಕಂದ್ರೆ ಎಂಟೂವರೆ ಒಂಬತ್ತು ಗಂಟೆಗೆ ಅವನು ಮಕ್ಕೊಂಡ್ಬಿಡ್ತಾನೆ ರೀ. ಹಿಂಗೆ ಅವನೇ ಬರ್ತಾನೆ ಇಲ್ಲ ಗೊತ್ತು, ಬಂದರು ಏನು ಮಾಡ್ತಾವೆ ವೀಡಿಯೋ ತೆಗಿಯೋಕೆ ಅಷ್ಟು ಇದು ಮಾಡೋಂಗಿಲ್ಲ ಅವ. ಸೊ ಯಾರಿಗಾರ ನನ್ನ ಫ್ರೆಂಡ್ಸಿಗೆ ಸೊ ಸ್ವಲ್ಪ ಸ್ವಲ್ಪ ಕ್ಲಿಪ್ಪ ತಗೊಳ್ರಿ ಅಂತ ಹೇಳ್ತೀನಿ. ಸೊ ಹಾಗೆಲ್ಲ ಹೆಲ್ಪ್ ಮಾಡ್ತಾರೆ. ನೋಡ್ತೀನಿ ಇವತ್ತು ಮತ್ತು ಮಧ್ಯಾಹ್ನ ಮೇಲೆ ಯಾವ್ಯಾವ ರೀತಿ ಆಗ್ತತಿ ಅಂತಂದು. ಖರೆ ಹೇಳ್ಬೇಕಂದ್ರೆ ಮೊನ್ನೆ ಆಶಾನ್ ಮನೆಗೆ ಹೋದಾಗ ಐಬ್ರೋ ಮಾಡಿಸ್ಕೊಬಂದು ಮಾಡಿಸ್ಕೋಬೇಕು ಅಂತ ಹೋಗಿದ್ವಿ. ಪಿಂಪ್ರಿಗೆ ಹೋಗಿ ಅಲ್ಲೆಲ್ಲ ಸಾಮಾನು ತೊಗೊಂಬರ್ರಾಗ ಅಂದ್ರೆ ಲೇಟ್ ಆಗೇ ಬಿಡ್ತು. ಹೀಗಾಗಿ ನಾನು ಐಬ್ರೋನು ಮಾಡ್ಸೋಕ್ಕಾಗಿಲ್ಲ. ಸೊ ಇರಲಿ ಬಿಡು ನಡಿತೈತಿ ಅಂದ್ಲು ಆಶಾನು. ಸೊ ಹೀಗಾಗಿ ಬಿಟ್ಟೀನಿ. ನೋಡೋಣ ಈಗಂತೂ ಮತ್ತೇನು ಒಂಬತ್ತು ದಿನ ಅಂತೂ ಆಗಂಗಿಲ್ಲಲ್ರಿ, ಮಾಡಿಸೋದು ಆಗಂಗಿಲ್ಲ. ಮತ್ತಿನ್ನು ಒಂಬತ್ತು ದಿನ ಬೇರೆ ಬೇರೆ ಪ್ಲ್ಯಾನ ಇಟ್ಕೊಂಡಿವಿ. ಸೊ ಫಸ್ಟ್ ಡೇ ಅಂತೂ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಸೊ ಇಷ್ಟೀಗ ತೆಗೆದು ಇಟ್ಕೋತೀನಿ ನೋಡ್ರಿ. ಆಮೇಲೆ ನಮ್ಮ ಸಿದ್ದು ಬಂದರೆ ಏನೂ ತೆಗಿಯೋಕ್ಕಾಗಂಗಿಲ್ಲ ಎಲ್ಲ. ಇದು ನನಗೆ ಖರೆ ಹೇಳ್ಬೇಕಂದ್ರೆ ಈ ಜ್ಯುವೆಲ್ರಿ ಬಾಕ್ಸ್ ನಿಮಗೆ ತೋರಿಸ್ತೀನಿ ಎಷ್ಟು ಯೂಸ್ ಆಗೈತೆ ಅಂದ್ರೆ ಸಣ್ಣ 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 ಪುಟ್ಟ ಎಲ್ಲ ಕಿವಾಗಿನ ಮತ್ತು ಈ ಥರ ಏನೇನೋ ಇಟ್ಕೊಂಡಿರ್ತೀವಲ್ಲ, ಸೊ ಇವನ್ನೆಲ್ಲ ಇಟ್ಕೊಳಕ್ಕೆ ಬೇಗನೆ ಸಿಗ್ತಾವೆ ನೋಡ್ರಿ. ಭಾಳ ಯೂಸ್ ಆಗೈತೆ ಖರೆ ಅಂದ್ರೆ. ನಾನು ಮೀಶೋದಾಗ ತೊಗೊಂಡಿದ್ದಿಲ್ಲ, ಇನ್ನೊಂದೊಳಗೆ ಬರೀ ಸರಗಳು ಇಟ್ಕೊಂಡಿನಿ. ಇದ್ರಾಗ ಹೆಚ್ಚಾಗಿ ಇಯರಿಂಗ್ಸ ಭಾಳ ಅದಾವು. ನಂಗೆ ಭಾಳ ಅಂದ್ರೆ ಖರೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಯೂಸ್ ಆಗೈತಿ ಇದು ನಂಗೆ. ಸೊ ಈ ರೀತಿ ಇಟ್ಕೊಂಡಿನಿ ನೋಡ್ರಿ.
ಈ ರೀತಿ ಸಾಯಂಕಾಲಕ್ಕೆ ಸೆಟ್ ಮಾಡಿಟ್ಕೊಂಡು ನೋಡಿರಿ. ಸಿಂಪಲ್ ಐತಿ ಬ್ಲೌಸು, ಭಾಳ ಏನು ಗ್ರ್ಯಾಂಡ್ ಇಲ್ಲ. ಸೊ ಈಗ ಇಷ್ಟು ಇಷ್ಟು ತೆಗೆದಿಟ್ಕೋತೀನಿ. ಮತ್ತು ಬ್ಯಾಂಗಲ್ಸ್ ಅಂತೂ ಸಾಯಂಕಾಲ ಹಾಕ್ಕೋತೀನಿ. ನಂಗೆ ಟೈಮ್ ಇದ್ದು ಟೈಮು ಯಾವಾಗ ಸಿಗಲ್ಲ ಆವಾಗ ಈ ರೀತಿ ನಾನೆಲ್ಲ ಜೋಡಿಸಿ ಇಟ್ಕೊತೀನಿ. ಹೆಚ್ಚಾಗಿ ಮ್ಯಾಚಿಂಗ್ ಹಾಕ್ಕೊಳಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಯಾವ್ಯಾವ ಮ್ಯಾಚ್ ಆಗ್ತಾವಲ್ಲ ಆ ರೀತಿ ಹಾಕ್ಕೊಂಡು ಹೋಗ್ತೀನಿ. ಸೊ ಇಲ್ಲಿ ಐತೆ ನೋಡಿರಿ ನನ್ನ ಜ್ಯುವೆಲರಿ ಬಾಕ್ಸ್. ಖರೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಯೂಸ್ ಆಗೈತೆ ನನಗದು. ಸೊ ಎಲ್ಲ ತೆಗೆದಿಡ್ತೀನಿ ಇವಾಗ.
ಮಧ್ಯಾಹ್ನ ಸಿಮ್ಗೆ ಸೀರೆ ತೋರಿಸಿದ್ನಲ್ರಿ, ಸೊ ಅದನ್ನ ಸೀರೆ ಉಟ್ಕೊಂಡಿದ್ದು ನೋಡಿರಿ. ಕಲರ್ ಕಾಂಬಿನೇಷನು ನಂಗೆ ಭಾಳ ಲೈಕ್ ಆಗೈತಿ ಮತ್ತು ಉಟ್ಕೊಂಡ್ರೆ ಸ್ಮೂತಾಗಿನೂ ಐತಿ. ಇದಕ್ಕೆ ಯಾವ ಸಿಲ್ಕ್ ಅಂತಾರ ಗೊತ್ತಿಲ್ಲ ರೀ, ನಮ್ಮ ತಂಗಿ ಕೊಟ್ಟಿದ್ಲು. ನನಗೆ ಭಾಳ ಲೈಕ್ ಆಗೈತಿ ಖರೆ ಹೇಳ್ಬೇಕಂದ್ರೆ. ಮತ್ತು ಮ್ಯಾಚಿಂಗ್ ಎಲ್ಲ ಹಾಕ್ಕೊಂಡಿದ್ನೆಲ್ಲ, ಇನ್ನೂ ಚಂದ ಅನ್ಸಾಕತ್ತಿತ್ತು. ಮತ್ತು ಉಟ್ಕೊಂಡು ಆರಾಮಾಗಿ ನಾವು ಕೆಲಸನೂ ಮಾಡ್ಬೋದು, ಆ ಥರ ಐತಿ ಸೀರೆ. ಹೀಗಾಗಿ ನಂಗೆ ಭಾಳ ಲೈಕ್ ಆಯ್ತು. ಮತ್ತು ಇನ್ನು ಸಾಯಂಕಾಲ ಕೆಳಗಡೆ ಹೋಗಬೇಕು ಅಂತ ರೆಡಿ ಆಗಿದ್ನಲ್ಲ. ಮತ್ತು ಇನ್ನು ಕಿಚನಾಗ ಸ್ವಲ್ಪ ಕೆಲಸ ಅಂತೂ ಇದ್ದೇ ಇರ್ತೈತಲ್ಲ ರೀ. ಈಗ ನಾನು ಊಟ ಮಾಡಲಿಲ್ಲ ಅಂದ್ರೆ ನಮ್ಮ ಮನೆಯವ್ರಿಗೆ ಮತ್ತು ಸಿದ್ದುಗೆ ಮಾಡಬೇಕಲ್ಲ. ಹೀಗಾಗಿ ನಾನು ಆಲ್ರೆಡಿ ಚಪಾತಿ ಇಟ್ಟು ಕಲಸಿಟ್ಟಿದ್ದೆ. ಒಂದು ನಾಲ್ಕು ಚಪಾತಿ ಮತ್ತು ಒಂದು ಸ್ವಲ್ಪ ಪಲ್ಯ ಮಾಡಿದ್ರಾಯಿತು ಅಂದ್ರೆ ಸಾಯಂಕಾಲ ಬೆಳಗ್ಗೆ ಒಂದು ಸತಿ ಆರತಿ ಮತ್ತು ಸಾಯಂಕಾಲ ಒಂದು ಸತಿ ಆರತಿ, ಎರಡು ಸತಿನೂ ನಾನು ದೇವರಿಗೆ ಆರತಿ ಮಾಡ್ತೀನಿ. ಕಳಸ ಕುಂದ್ರಿಸಿರ್ತೀನಲ್ಲ, ಹೀಗಾಗಿ ಎರಡು ಹೊತ್ತು ಆರತಿ ಮಾಡಿ ಮಾಡಿ ಮಾಡಿರ್ತೀನಿ. ಸೊ ಸಾಯಂಕಾಲದ ಆರತಿ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಕುಕ್ಕರ್ ಇಟ್ಕೊಂಡು ಮತ್ತು ಒಂದು ಸ್ವಲ್ಪ ಪಲ್ಯಕ್ಕೆಲ್ಲ ರೆಡಿ ಮಾಡಿ ಚಪಾತಿ ಮಾಡಿದ್ರಾತು ಅಂತ ಊಟಕ್ಕೆ ರೆಡಿ ಮಾಡಿಕೊಂಡು ಮತ್ತು ಹಾಗೆ ಎಲ್ಲ ಮಾಡಿದ ಮೇಲೆ ಮತ್ತು ಎಂಟೂವರೆ ಒಂಬತ್ತು ಗಂಟೆ ಒಂಬತ್ತು ಗಂಟೆನೇ ಆಗಿತ್ತು ರೀ ಹೆಚ್ಚು ಕಮ್ಮಿ. ಹೋದ್ವಿ ನಾವು ಕೆಳಗಡೆ ಎಲ್ಲ. ಹಾಡಂತೂ ಶುರು ಇರ್ತಾವೆ ನೋಡಿರಿ. ಫಸ್ಟ್ ಡೇನೇ ನಮ್ಮದು ಸೊಸೈಟಿ ಒಳಗೆ Navratri celebration ದಾಂಡಿಯಾ ಮತ್ತು ಗರ್ಭ ಜೊತೆಗೆ ಶುರುವಾತು. ಈಗ ನಾನು ಮೊಬೈಲ್ ಯಾರ ಕೈ ಕೊಟ್ರೆ ನಾವು ವಿಡಿಯೋ ತೆಗಿಬೇಕಲ್ರಿ, ಹೀಗಾಗಿ ಸ್ವಲ್ಪ ಸಣ್ಣ ಸಣ್ಣ ಕ್ಲಿಪ್ಸನ್ನು ಶೇರ್ ಮಾಡಕತ್ತೀನಿ. ಫಸ್ಟ್ ಡೇ ಸ್ಟಾರ್ಟಿಂಗ್ನ್ಯಾಗ ಯಾವ ರೀತಿ ಇತ್ತು ಅನ್ನೋದು ತೋರ್ಸಾಕತ್ತೀನಿ ನೋಡಿರಿ. ಆಮೇಲೆ ಆಮೇಲೆ ಮತ್ತು ಹೆಣ್ಮಕ್ಳು ಬರ್ತಾರಲ್ರಿ, ಯಾಕಂದರೆ ಒಂಬತ್ತು ಗಂಟೆ ಮೇಲೆ ಹೆಚ್ಚಾಗಿ ಎಲ್ಲರೂ ಬರ್ತಾರೆ. ನಾವು ಫಸ್ಟ್ ಡೇ ಅಂತ ಸೀರೆ ಉಟ್ಕೊಂಡು ಹೋಗಿದ್ವಿ. ಉಪವಾಸ ಬೇರೆ ಇರ್ತೈತಲ್ಲ, ಹೀಗಾಗಿ ಆರೆಂಜ್ ಕಲರ್ ಸೀರೆ ಉಟ್ಕೊಂಡು ಹೋಗಿದ್ವಿ. ಮತ್ತು ಇನ್ನು ಒಬ್ಬೊಬ್ರು ಒಬ್ಬೊಬ್ಬರು ಹೆಣ್ಮಕ್ಳು ಬರಾಕತ್ತಿದ್ರು. ಸ್ವಲ್ಪ ನಾವು ಬ್ಯುಸಿ ಆದ್ವಿ ಮತ್ತು ಹಾಡು ಬ ಬರೋದ್ರಿಂದ ನಮ್ಗೆ ಕಾಪಿರೈಟ್ ಬರ್ತೈತಲ್ಲ, ಹೀಗಾಗಿ ನಾನು ವಾಯ್ಸ್ ಕೊಡಬೇಕಾಗ್ತೈತಿ. ಮತ್ತು ಇನ್ನು ನಾಳೆ ನಾಡಿದ್ದು ಯಾವ್ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತೀವಿ ಅನ್ನೋದನ್ನು ಶೇರ್ ಮಾಡ್ಕೊಂಡೆ ಮಾಡ್ಕೋತೀನಿ. ಇದು ನವರಾತ್ರಿಯ ಮೊದಲನೇ ದಿನದ ವ್ಲಾಗ್ ಆಗಿತ್ತು. ಸೊ ನಿಮ್ಮೆಲ್ಲರಿಗೂ ಇಷ್ಟ ಆಗೈತಿ ಅಂದ್ಕೊಂಡು ನೋಡಿರಿ. ಇಷ್ಟ ಆದರೆ ಗೊತ್ತಲ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ. ಹೊಸಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you, bye bye.